ಗುಂಡ, ತಿಮ್ಮ ಮತ್ತು ಪುಟ್ಟು ಎಂಬ ಮೂರು ಹಂದಿಗಳು ಹೊಲದಲ್ಲಿ ಒಂದೆಡೆ ಸೇರಿ ಮಾತನಾಡುತ್ತಿರುತ್ತವೆ. ಆಗ ಗುಂಡ, ನಾನು ಸುಲಭವಾಗಿ ತಯಾರಿಸುವ ಸ್ಟ್ರಾ ಮನೆ ಮಾಡ್ತೀನಿ ಎಂದನು. ನಂತರ ತಿಮ್ಮ, ನಾನು ಮರದ ಕಂಬಗಳನ್ನು ಬಳಸಿಕೊಂಡು ಮನೆ ಮಾಡ್ತೀನಿ, ಸ್ವಲ್ಪ ಬಲವಾಗಿರುತ್ತದೆ ಎಂದನು. ನಂತರ ಪುಟ್ಟು, ನಾನು ಇಟ್ಟಿಗೆಯನ್ನು ಬಳಸಿಕೊಂಡು ಮನೆ ಮಾಡ್ತೀನಿ, ಅದು ಗಟ್ಟಿಯಾಗಿರುತ್ತೆ, ಆದರೆ ತಯಾರಿಸಲು ಸಮಯ ಬೇಕು ಎಂದನು. ತದನಂತರ ಗುಂಡ, ಇದು ಸುಲಭ ಮತ್ತು ಬೇಗ ತಯಾರಾಗುತ್ತದೆ ಅಂದುಕೊಂಡು ಸ್ಟ್ರಾ ಮನೆಯನ್ನು ಕಟ್ಟುತ್ತಿರುತ್ತಾನೆ. ನಂತರ ತಿಮ್ಮ, ನನ್ನ ಮನೆಯು ಸ್ವಲ್ಪ ಬಲವಾದುದು ಅಂದುಕೊಂಡು ಮರದ ಕಂಬಗಳನ್ನು ಬಳಸಿಕೊಂಡು ಮನೆ ಕಟ್ಟುತ್ತಿರುತ್ತಾನೆ. ನಂತರ ಪುಟ್ಟು, ನನಗೆ ಸಮಯ ಬೇಕು, ಆದರೆ ಈ ಮನೆ ಬಲವಾದುದು ಅಂದುಕೊಂಡು ಇಟ್ಟಿಗೆಯನ್ನು ಬಳಸಿಕೊಂಡು ಮನೆಯನ್ನು ಕಟ್ಟುತ್ತಿರುತ್ತಾನೆ. ತದನಂತರ ದೊಡ್ಡ ಕೆಟ್ಟ ನರಿಯೊಂದು ಅರಣ್ಯದಿಂದ ಬರುತ್ತದೆ. ಸುಳ್ಳು ಮತ್ತು ತೀವ್ರ ನೋಟದಿಂದ ನಾನು ಸಣ್ಣ ಹಂದಿಗಳನ್ನು ಬೇಟೆ ಮಾಡ್ತೇನೆ ಎಂದುಕೊಂಡು ಬರುತ್ತದೆ. ಮೊದಲು ಆ ಕೆಟ್ಟ ನರಿ ಸ್ಟ್ರಾ ಮನೆಯ ಬಳಿ, ಅಂದರೆ ಗುಂಡನ ಮನೆಯ ಬಳಿ ಬಂದು, ಹೇ ಗುಂಡ ಹಂದಿ, ಬಾಗಿಲು ತೆಗೆಯು ಎನ್ನುತ್ತೆ. ಆಗ ಗುಂಡ ಹಂದಿ ಭಯದಿಂದ ನಾನು ಬಾಗಿಲು ತೆಗೆಯಲ್ಲ ಎಂದು ಹೇಳುತ್ತೆ. ಆಗ ನರಿ, ನಾನು ಮನೆ ಬೀಳಿಸುವೆ ಎಂದು ತನ್ನ ಬಾಯಿಂದ ಗಟ್ಟಿಯಾಗಿ ಊದಿ ಸ್ಟ್ರಾ ಮನೆ ಬೀಳಿಸುತ್ತದೆ. ಆಗ ಆ ಗುಂಡ ಹಂದಿ ತಿಮ್ಮನ ಮನೆಯ ಬಳಿ ಓಡಿ ಹೋಗುತ್ತದೆ. ನಂತರ ಆ ನರಿ ಮರದ ಕಂಬಗಳು ಕೂಡಿದ ಮನೆ, ಅಂದರೆ ತಿಮ್ಮನ ಮನೆಯ ಮುಂದೆ ಬಂದು ಕೋಪದಿಂದ, ಹೇ ಹಂದಿಗಳೇ, ಬಾಗಿಲು ತೆಗೆಯಿರಿ ಎನ್ನುತ್ತೆ. ಆಗ ಗುಂಡ ಮತ್ತು ತಿಮ್ಮ ಹಂದಿಗಳು ಭಯದಿಂದ ನಾವು ಬಾಗಿಲು ತೆಗೆಯಲ್ಲ ಎನ್ನುತ್ತವೆ. ಆಗ ನರಿ, ನಾನು ಮನೆ ಬೀಳಿಸುವೆ ಎಂದು ಆ ಮರದ ಕಂಬಗಳ ಮನೆಯನ್ನು ತನ್ನ ಬಾಯಿಂದ ಗಟ್ಟಿಯಾಗಿ ಊದಿ ಬೀಳಿಸುತ್ತದೆ. ಆಗ ಗುಂಡ ಮತ್ತು ತಿಮ್ಮ ಹಂದಿಗಳು ಪುಟ್ಟು ಮನೆಯ ಬಳಿ, ಅಂದರೆ ಇಟ್ಟಿಗೆಯಿಂದ ಕೂಡಿದ ಮನೆಯ ಬಳಿ ಓಡಿ ಹೋಗುತ್ತವೆ. ನಂತರ ಆ ಕೆಟ್ಟ ನರಿಯು ಪುಟ್ಟು ಮನೆಯ ಬಳಿ ಬಂದು, ಹೇ ಹಂದಿಗಳೇ, ಬಾಗಿಲು ತೆಗೆಯಿರಿ ಎನ್ನುತ್ತೆ. ಆಗ ಗುಂಡ, ತಿಮ್ಮ ಮತ್ತು ಪುಟ್ಟು ಭಯದಿಂದ ನಾವು ಬಾಗಿಲು ತೆಗೆಯಲ್ಲ ಎನ್ನುತ್ತವೆ. ಆಗ ನರಿ, ನಾನು ಮನೆ ಬೀಳಿಸುವೆ ಎಂದು ಆ ಮೂರು ಹಂದಿಗಳು ಇದ್ದ ಮನೆಗೆ ತನ್ನ ಬಾಯಿಂದ ಗಟ್ಟಿಯಾಗಿ ಊದುತ್ತಾ ಪ್ರಯತ್ನಿಸುತ್ತದೆ, ಆದರೆ ಅದು ವಿಫಲವಾಗುತ್ತದೆ. ನಂತರ ಆ ನರಿ, ನಾನು ಸೋತಿದ್ದೇನೆ, ಈ ಮನೆ ಗಟ್ಟಿಯಾಗಿದೆ ಅಂದುಕೊಂಡು ಅಸಹಾಯಕವಾಗಿ ಮತ್ತೆ ಕಾಡಿಗೆ ಹಿಂತಿರುಗುತ್ತದೆ. ನಂತರ ಗುಂಡ, ತಿಮ್ಮ ಮತ್ತು ಪುಟ್ಟು ಎಂಬ ಹಂದಿಗಳು ತಮ್ಮ ಮನೆ ಮುಂದೆ ನಿಂತು ಆ ನರಿ ಹೋಗುತ್ತಿರುವುದನ್ನು ನೋಡಿ ಆನಂದಿಸಿದರು. ಮಕ್ಕಳೇ, ಶ್ರಮ ಮತ್ತು ಪರಿಶ್ರಮದಿಂದ ಬಲವಾದ ಯಶಸ್ಸು ಬರುತ್ತದೆ. ಬೇಗನೆ ತಯಾರಿಸುವ ಸುಲಭ ಮಾರ್ಗಗಳು ಸರಿಯಾಗಿರದು.